ಇದೇ ಜೂನ್ ತಿಂಗಳಲ್ಲಿ ವಿಧಾನ ಪರಿಷತ್ ಸದಸ್ಯರ ಸ್ಥಾನಕ್ಕೆ ನಡೆಯುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್.ಸಿ. ಬಸವರಾಜ್ ರವರಿಗೆ ಎಂಎಲ್ಸಿ ಸ್ಥಾನ ನೀಡಬೇಕೆಂದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್ ರಾಜ್ ಹೇಳಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮಾಜದ ಅಭಿವೃದ್ಧಿಗೆ ಮತ್ತು ಸಮಾಜದ ಶ್ರೇಯಸ್ಸಿಗಾಗಿ ಸುಮಾರು 45 ವರ್ಷದಿಂದ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಮಾಜದ ಏಳಿಗೆಗೆ ಶ್ರಮಿಸಿರುವ ಎಸ್ಸಿ ಬಸವರಾಜ್ ರವರಿಗೆ ಎಂಎಲ್ಸಿ ಸ್ಥಾನ ನೀಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಚಿವರುಗಳಾದ ಎಚ್ಸಿ ಮಹದೇವಪ್ಪ, ಕೆ ವೆಂಕಟೇಶ್ ರವರಲ್ಲಿ ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡುತ್ತಾ ಆಗ್ರಹಪಡಿಸುತ್ತೇವೆಂದರು. ವರುಣಾ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟುಕೊಟ್ಟಂತಹ ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಅವರು ಈ ಭಾಗದ ನಾಯಕರಾಗಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಸೂಕ್ತವಾದ ಸ್ಥಾನಮಾನ ಹಾಗೂ ಎಂಎಲ್ಸಿ ಸ್ಥಾನ ನೀಡಬೇಕೆಂದು ಒತ್ತಾಯಿಸುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಕಾಂಗ್ರೆಸ್ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ದೊರೆಸ್ವಾಮಿ ನಾಯಕ, ಎಸ್ಟಿ ಘಟಕದ ತಾಲೂಕು ಅಧ್ಯಕ್ಷ ಹೆಡತಲೆ ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವರ ಸ್ಥಾನವನ್ನು ತ್ಯಜಿಸಿ ಬಿಟ್ಟುಕೊಟ್ಟಂಥ ನಮ್ಮ ನಾಯಕರಾದಂಥ ಯತೀಂದ್ರ ಸಿದ್ದರಾಮಯ್ಯ ಅವರು ಸಹ, ಅವ್ರ ಹೆಸರು ಕೇಳಿ ಬರ್ತಾ ಇದೆ. ಅವ್ರಿಗೂ ಕೊಡಬೇಕಾದ್ದು ಸೂಕ್ತವಾದಂಥ ವಿಚಾರ. ಅವ್ರಿಗೂ ಸಹ MLC ಸ್ಥಾನವನ್ನು ನೀಡೋದರ ಜೊತೆಗೆ ಅವ್ರಿಗೂ ಸಹ ಏನು ಸ್ಥಾನವನ್ನು ತೆರವುಗೊಳಿಸಿದರೆ ಅದಕ್ಕೆ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಕೇಳ್ಕೊತಾ, ST ಸಮುದಾಯದಿಂದ ಭಾಳ ಮುಖ್ಯವಾಗಿ, ಯಾಕೆಂದರೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ಪ್ರಬಲವಾದಂಥ ಸಮುದಾಯ, ರಾಜಕೀಯವಾಗಿ ಮತ್ತು ಜನಸಂಖ್ಯೆಯ ಆಧಾರದಲ್ಲೂ ಸಹ ಒಂದು ಪ್ರಬಲವಾದ ಸಮುದಾಯವಾಗಿದೆ. ಆದರೆ ಇಡೀ ಎರಡು ಜಿಲ್ಲೆಯಿಂದ ಈ ಭಾಗದಲ್ಲಿ, ಎರಡು ಜಿಲ್ಲೆಯಿಂದ ನಮ್ಮ ದಕ್ಷಿಣ ಕನ್ನಡದ ಈ ಭಾಗದಲ್ಲಿ ನಾಯಕ ಸಮುದಾಯದವರಿಗೆ ಅನಿಲ್ ಚಿಕ್ಕಮಾದು ಅವರು ಬಿಟ್ಟರೆ ಬೇರೆ ಯಾರೂ ಸಹ MLA ಆಗಿ ಆಯ್ಕೆ ಆಗದೇ ಇರೋದ್ರಿಂದ, ಮತ್ತು ಕಳೆದ ಬಾರಿ ನಮ್ಮ BJP ಸರ್ಕಾರ ಇದ್ದಾಗ ಸಿದ್ದರಾಜು ಅವರನ್ನ MLC ಮಾಡಿದ್ರು ಅಲ್ಲೂ ಸಹ. ಮತ್ತು ಹಾಗಾಗಿ JDSಇಂದನೂ ಸಹ ಚಿಕ್ಕಮಾದು ಅವರನ್ನು ಮಾಡಿದರು. ಆದರೆ ಕಾಂಗ್ರೆಸ್ಸಿಂದ ನಾವು ಸಾಮಾನ್ಯವಾಗಿ ಯಾರಿಗೂ ಅವಕಾಶವನ್ನು ಕಲ್ಪಿಸ್ಕೊಟ್ಟಿಲ್ಲ ಇದುವರೆಗೂ ಸಹ. ಆ ಕಾರಣ ಇಟ್ಕೊಂಡು ನಮ್ಮ ನಾಯಕ ಸಮುದಾಯದ ಪ್ರಬಲವಾದಂಥ ಸಮುದಾಯ ಈ ಭಾಗದಲ್ಲಿ ಇರೋದ್ರಿಂದ ಆ ಜನಾಂಗಕ್ಕೆ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಂಥ ಒಂದು ಶ್ರೇಯಸ್ಸು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೂ ಸಲ್ಲುತ್ತೆ. ಆ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಕಾಂಗ್ರೆಸ್ಸಿನ ಏನು ಸಿದ್ಧಾಂತ ಇದೆ, ಆ ನಿಲುವಿಗೆ ಬದ್ಧರಾಗಿ ಎಸ್.ಸಿ. ಬಸವರಾಜ್ ಅವರಿಗೆ ಈ ಸ್ಥಾನವನ್ನು MLC ಮುಂದಿನ ತಿಂಗಳು ನಡೀತಕ್ಕಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವ್ರನ್ನ ಉಮೇದುವಾರಿಕೆಯಾಗಿ ಮಾಡಿ ಅವರನ್ನು ಗೆಲ್ಲಿಸೋದ್ರ ಮೂಲಕ ಮಾನ್ಯ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲರೂ ಬೆಂಬಲಿಸಬೇಕು ಮತ್ತು ಆ ಮೂಲಕ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಬೇಕು ಅಂತ ಈ ಮೂಲಕ ನಮ್ಮೆಲ್ಲರ ಪರವಾಗಿ ನಾವು ಇಲ್ಲಿ ಒತ್ತಾಯಪೂರ್ವಕವಾಗಿ ಆಗ್ರಹಿಸ್ತಾ ಇದ್ದೇವೆ ಮತ್ತು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ.